Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಗಾಯ್ಸ್, ಏನಪ್ಪಾ ಅಂತಂದ್ರೆ ನೀವು ಆಲ್ರೆಡಿ ತಮ್ನೇಲ್ ನೋಡಿರ್ತೀರಾ. ಹೌದು, ಅಂದ್ರೆ ಮನುಷ್ಯ ಅಂದಮೇಲೆ ಕಷ್ಟ ಅನ್ನೋದು ಬಂದೇ ಬರುತ್ತೆ ಅಲ್ವಾ? ಅದು ಬಡವರಾಗಿದ್ರು ಕೂಡ ಕಷ್ಟ ಬರುತ್ತೆ, ಒಬ್ಬ ಶ್ರೀಮಂತರಾಗಿದ್ರು ಕೂಡ ಕಷ್ಟ ಬರುತ್ತೆ. ಬಡವನ್ಗೆ ಹಣದ ಸಮಸ್ಯೆ ಬಂದ್ರೆ ಶ್ರೀಮಂತರಿಗೆಲ್ಲ ಆರೋಗ್ಯದ ಸಮಸ್ಯೆ ಬರುತ್ತೆ ಅಲ್ವಾ? ಮನುಷ್ಯ ಅಂದಮೇಲೆ ದೇವರು ಹಾಗೆ ಅಂತೂ ಇದ್ ಮಾಡಲ್ವಂತೆ, ಆಯ್ತಾ? ಏನಾದ್ರೂ ಒಂದು ಪ್ರಾಬ್ಲಮ್ಸ್ನ ಕೊಟ್ಟೆ ಕೊಡ್ತಾನಂತೆ. ಎಲ್ಲಾರ್ಗೂ ಕೂಡ, ಯಾರು ಕೂಡ ಪ್ರಾಬ್ಲಮ್ಸ್ ಇಲ್ವೇ ಇಲ್ಲ ಅನ್ನೋ ತರ ಯಾರು ಇರಲ್ಲ ಅಂತೆ, ಓಕೆನಾ? ಸೊ ಏನಪ್ಪಾ ಅಂತ ಅಂದ್ರೆ, ನಾನು ಒಂದು ಚಿಕ್ಕ ತಂತ್ರದ ಬಗ್ಗೆ ಹೇಳ್ತೀನಿ. ಆ ತಂತ್ರನ ನೀವು ಮಾಡ್ಕೊಂಡ್ಬಿಟ್ರೆ ಗಾಯ್ಸ್, ನಿಮ್ಗೆ ಎಷ್ಟೇ ಬಡವರಾಗಿದ್ರು ಕೂಡ ನೀವು ಶ್ರೀಮಂತರಾಗೋದಂತೂ ಗ್ಯಾರಂಟಿ, ಆಯ್ತಾ? ಯಾಕಪ್ಪ ಅಂತಂದ್ರೆ ನಿಮ್ಮ ಮನೆಯಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರ್ತೀರಾ. ಅಂದ್ರೆ ಒಂದು ಆರ್ಥಿಕ ಸಮಸ್ಯೆ ಆಗಿರಬಹುದು, ಇಲ್ಲ ಅಂತ ಅಂದ್ರೆ ಹಣದ ಸಮಸ್ಯೆ ಆಗಿರಬಹುದು. ಹಾಗೇನೆ ಕೆಲವರಿಗೆ ಈಗ ವ್ಯಾಪಾರ ಮಾಡ್ತಾ ಇರ್ತೀರಾ, ಯಾವ್ದಾದ್ರು ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರಾ ಅಂತ ಅನ್ಕೊಳ್ಳಿ, ಅವ್ರಿಗೆ ಅಲ್ಲೇ ವ್ಯಾಪಾರ ಆಗ್ತಾ ಇರೋದಿಲ್ಲ. ಹಾಗೇನೆ ಜನಗಳದ್ದು ಕೆಟ್ಟ ದೃಷ್ಟಿ ನೋಡ್ಬಿಟ್ಟು ಸಹಿಸ್ಕೊಳ್ಳೋದಿಲ್ಲ. ನೋಡಪ್ಪ ಎಷ್ಟು ಚೆನ್ನಾಗಿ ಬದುಕ್ತಿದಾರೆ ಅವರು, ನಮ್ಗೆ ಈ ತರ ಜೀವನ ಇಲ್ವಲ್ಲಪ್ಪ ಅಂತ ತುಂಬಾ ಜನ ನೋಡ್ಬಿಟ್ಟು ಸಹಿಸ್ಕೊಳ್ಳೋದಿಲ್ಲ, ಆಯ್ತಾ? ಆ ರೀತಿ ಅಂದ್ರೆ ಜನಗಳ ಕೆಟ್ಟ ದೃಷ್ಟಿ ಆಗಿರಬಹುದು, ನರದೃಷ್ಟಿ ಆಗಿರಬಹುದು, ಹಾಗೇನೆ ಒಂದು ನೆಗೆಟಿವಿಟಿ ದೃಷ್ಟಿ ಆಗಿರಬಹುದು. ಅಂದ್ರೆ ನಿಮ್ಮ ಮನೆಯಲ್ಲಿ ಒಂದು ನೆಗೆಟಿವಿಟಿ ಇದೆ ಅಂತ ಅನ್ಕೊಳ್ಳಿ, ಆಯ್ತಾ? ಅದ್ರ ದೃಷ್ಟಿ ಆಗಿರಬಹುದು. ಯಾವುದೇ ಒಂದು ದೃಷ್ಟಿ ಆಗಿರ್ಲಿ, ಯಾವುದೇ ಒಂದು ಸಮಸ್ಯೆ ಆಗಿರ್ಲಿ ಗಾಯ್ಸ್, ಓಕೆನಾ? ನಿಮ್ಮ ಮನೆಗೆ ಈ ಸಮಸ್ಯೆ ಎಲ್ಲ ಕಳೆದು lakshmi ದೇವಿದು ಅನುಗ್ರಹ ನಿಮ್ಮ ಮನೆಗೆ ಸಿಗ್ಬೇಕು ಅಂತ ಅಂದ್ರೆ ನಾನ್ ಹೇಳುವಂತ ಈ ಚಿಕ್ಕ ತಂತ್ರನ ನೀವು ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ನಿಮ್ಗೆ ಎಲ್ಲಾದ್ರಲ್ಲೂ ಕೂಡ ನಿಮ್ಗೆ ಸಕ್ಸಸ್ಫುಲ್ ಕಾಣ್ಲೇ ಕಾಣ್ತೀರಾ, ಓಕೆನಾ? ಕಂಡೇ ಕಾಣ್ತೀರಾ. 100% ನಿಮ್ಗೆ ಅದು ಸಕ್ಸಸ್ಫುಲ್ ಆಗೇ ಆಗುತ್ತೆ, ಓಕೆನಾ? ಸೊ ಬನ್ನಿ, ಅದ್ ಯಾವ ಚಿಕ್ಕ ತಂತ್ರ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಗೈಸ್ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಪ್ಪ, ನಾವ್ ಈ ತರ ತಂತ್ರ ಮಾಡಿದ ತಕ್ಷಣ ಸರಿ ಆಗ್ಬಿಡುತ್ತಾ ಅಂತ ನೀವು ಅನ್ಕೊಳ್ಬಹುದು. ಬಟ್ ಏನಂತ ಅಂದ್ರೆ, ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಒಂದು ನಂಬಿಕೆ ಅನ್ನೋದು ಇರ್ಬೇಕು, ಓಕೆನಾ? ನೀವು ನಾನೀಗ ಹೇಳೋ ತಂತ್ರನ ನೀವು ನಂಬಿಕೆ ಇಟ್ಟು ಮಾಡಿದ್ರಿ ಅಂದ್ರೆ ಗಾಯ್ಸ್, ನಿಜವಾಗ್ಲೂ ನಿಮ್ಗೆ ಸಕ್ಸಸ್ಫುಲ್ ನೀವು ಕಾಣೇ ಕಾಣ್ತೀರಾ, ಓಕೆನಾ? ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದು ಯಾವ್ದ್ಯಾವ್ದು ತಂತ್ರ, ಚಿಕ್ಕ ತಂತ್ರ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುತ್ತೆ, ಓಕೆನಾ? ಹಾಗೆ ಇನ್ನೊಂದು ಹೇಳ್ತೀನಿ ಗೈಸ್, ನನ್ನ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗಿಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ತುಂಬಾ ಜನ ಇದ್ದೀರಾ. ದಯವಿಟ್ಟು ಆ ಥರ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಒಂದು ಯೂಸ್ಫುಲ್ ಇನ್ಫಾರ್ಮೇಶನ್ ಸಿಗ್ತಾ ಇದೆ ನಮ್ಮ ಕಡೆಯಿಂದ ಅಂತ ಅಂದಾಗ ನೀವು ಒಂದೇ ಒಂದು ಲೈಕ್ ಕೊಡೋದಾಗಿರ್ಬಹುದು, ಹಾಗೇನೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೀವು ಏನು ಕಳ್ಕೊಳ್ಳಲ್ಲ, ನಾವು ಏನು ಕಳ್ಕೊಳ್ಳಲ್ಲ ಅಲ್ವಾ? ಅದಕ್ಕೆ ನೀವು ದುಡ್ಡು ಕೊಡ್ಬೇಕಾಗೂ ಇಲ್ಲ ಅಲ್ವಾ? ಸೊ ಹಾಗಾಗಿ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬನ್ನಿ, ಯಾವ್ದದು ತಂತ್ರ ಅಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ.
ಗೈಸ್, ಏನಪ್ಪಾ ಅಂತಂದ್ರೆ ಈ ಒಂದು ಚಿಕ್ಕ ತಂತ್ರನ ನೀವು ಅಮಾವಾಸ್ಯೆ ದಿನನಾದ್ರೂ ಮಾಡ್ಬೋದು, ಇಲ್ಲಾಂದ್ರೆ ಶುಕ್ರವಾರನಾದ್ರೂ ಮಾಡ್ಬೋದು, ಓಕೆನಾ? ಅಮಾವಾಸ್ಯೆ ದಿನ ಮಾಡಿದ್ರೆ ತುಂಬಾನೇ ಒಳ್ಳೇದು ಗೈಸ್, ಯಾಕಂದ್ರೆ ಬೇಗನೆ ಶೀಘ್ರ ಫಲನೇ ಕೊಡುತ್ತೆ ಅದು, ಓಕೆನಾ? ಸೊ ಹಾಗಾಗಿ ಅಮಾವಾಸ್ಯೆ ದಿನನೇ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದಾಗುತ್ತೆ. ಈ ತಂತ್ರನ ನೀವು ಮಾಡಿದ್ಮೇಲೆ 100% ನಿಮ್ಗೆ ಗೊತ್ತಾಗುತ್ತೆ, ಅಂದ್ರೆ ನಮ್ಮ ಮನೆಯಲ್ಲಿ ಆಗುವಂತ ಬದಲಾವಣೆಗಳು ಯಾವ ರೀತಿ ಆಗ್ತಾ ಇದೆ ನಾನು ಈ ತಂತ್ರನ ಮಾಡಿದ್ಮೇಲೆ ಅಂತ ನಿಮ್ಗೆ ಅದು ಗೊತ್ತಾಗುತ್ತೆ, ಸರಿನಾ? ಸೊ ಬನ್ನಿ, ಅದ್ ಯಾವ ತಂತ್ರ ಅಂತ ಹೇಳ್ತೀನಿ. ನೀವೇನ್ ಜಾಸ್ತಿ ಏನ್ ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದೇನೋ ಅಲ್ಲ ಗಾಯ್ಸ್, ಆಯ್ತಾ? ತಲೆನಂತೂ ಕೆಡ್ಸ್ಕೊಳಕ್ ಹೋಗ್ಬೇಡಿ, ತುಂಬಾ ದುಡ್ಡು ಖರ್ಚು ಮಾಡ್ಬೇಕು ನಾನು ಅನ್ನೋದೇನಿಲ್ಲ. ನಿಮ್ಮ ಮನೆಯಲ್ಲೇ ಸಿಗುವಂತ ಪದಾರ್ಥಗಳನ್ನ ಯೂಸ್ ಮಾಡ್ಕೊಂಡು ಮಾಡುವಂಥದ್ದು, ಓಕೆನಾ? ನಾನು ಕೂಡ ಇದನ್ನ ಮಾಡಿದ್ಮೇಲೆ ನನಗೂ ಕೂಡ ಸಕ್ಸಸ್ ಆಗಿದೆ. ಸೊ ಹಾಗಾಗಿ ನಿಮಗೂ ಕೂಡ ಅದನ್ನ ಶೇರ್ ಮಾಡ್ತೀನಿ. ನಾನು ಶೇರ್ ಮಾಡೋದ್ರಿಂದ ನಾನೇನೋ ಕಳ್ಕೊಳ್ಳಲ್ಲ ಅಲ್ವಾ? ಸೊ ನೀವು ಅದನ್ನ ಮಾಡೋದ್ರಿಂದ ನಿಮ್ಗೆ ಒಳ್ಳೇದಾಗುತ್ತೆ ಅಂತಂದ್ರೆ ನೀವು ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಸೊ ಹಾಗಾಗಿ ಬನ್ನಿ ಹೇಳ್ತೀನಿ ಅದು ಯಾವ ರೀತಿ ಅಂತ. ಆದ್ರೆ ನೀವು ಹೊರ್ಗಡೆ ನೀವು ಏನ್ ಮಾಡ್ಬೇಕು ಅಂದ್ರೆ ಗೈಸ್, ಫಸ್ಟ್ ನೀವು ಈಗ ಒಂದು ಅಮಾವಾಸ್ಯೆ ಆಯ್ತಾ, ಇವತ್ತು ಅಮಾವಾಸ್ಯೆ ಅಲ್ವಾ? ಇವತ್ತು ನಾನು ನೋಡಿ ಅಮಾವಾಸ್ಯೆ ದಿನನೇ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಇದು ಯೂಸ್ಫುಲ್ ಆಗ್ಲಿ, ಹೆಲ್ಪ್ ಆಗ್ಲಿ, ನೀವು ಕೂಡ ಇದನ್ನ ಮಾಡಿ ಅಂತ ನಾನು ಅಮಾವಾಸ್ಯೆ ದಿನನೇ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಈ ಒಂದು ತಂತ್ರನ ನೀವು ಸಂಜೆ ಆದ್ಮೇಲೆ ಮಾಡ್ಬೇಕಾಗತ್ತೆ. ಅದು ಅಲ್ಲದೆ ನೀವು ಮನೆಯಲ್ಲಿ ಯಾರಿಗೂ ಕೂಡ ಹೇಳ್ಬಾರ್ದು, ನಾನು ಈ ತರ ಮಾಡ್ತಾ ಇದ್ದೀನಿ ಅಂತ ಯಾರಿಗೂ ಕೂಡ ಹೇಳ್ಬಾರ್ದು. ಹಾಗೇನೆ ಅದನ್ನ ಯಾರು ಕೂಡ ನೋಡ್ಬಾರ್ದು, ಆ ರೀತಿ ಮಾಡ್ಕೊಳ್ಬೇಕು. ಇಲ್ಲ ಎಲ್ಲಾರು ಮಲ್ಕೊಂಡ್ಮೇಲೆ ಮಾಡಿ, ಇಲ್ಲ ಅಂತಂದ್ರೆ ಮನೇಲಿ ಯಾರು ಇಲ್ಲ ಸಂಜೆ ಮೇಲೆ ಅಂತ ಅಂದ್ರೆ ಅವಾಗ ಮಾಡ್ಬೋದು ನೀವು ಆರಾಮಾಗಿ, ಆಯ್ತಾ? ಸೊ ಗೈಸ್, ಏನ್ ಮಾಡಿ ಅಂತಂದ್ರೆ ಈಗ ಹೊರ್ಗಡೆ ಒಂದು ಮಣ್ಣಿಂದು ಒಂದು ಪ್ಲೇಟ್ ಬರುತ್ತೆ ಆಯ್ತಾ? ಒಂದು ಪ್ಲೇಟ್ ಆಗ್ಲಿ, ಇಲ್ಲ ಅಂದ್ರೆ ಒಂದು ಚಿಕ್ಕ ಮಡಕೆ ಬರುತ್ತೆ ಮಣ್ಣಿಂದು, ಅದನ್ನೊಂದು ತಗೊಂಡ್ ಬನ್ನಿ. ಏನೊಂದು 20-30 ರೂಪಾಯಿಗೆ ಸಿಕ್ಬಿಡುತ್ತೆ ನಿಮ್ಗೆ ಅದು, ಸರಿನಾ? ಒಂದು ಪ್ಲೇಟ್ ಆದ್ರೂ ತಗೊಳ್ಳಿ, ಇಲ್ಲ ಒಂದು ಮಡಕೆನಾದ್ರೂ ತಗೊಳ್ಳಿ. ಪ್ಲೇಟ್ ತಗೊಂಡ್ರೆ ಸ್ವಲ್ಪ ನಿಮ್ಗೆ ಅಗ್ಲವಾಗಿ ಸಿಗುತ್ತಲ್ವಾ, ಸೊ ಪ್ಲೇಟೇ ತಗೊಳ್ಳಿ, ಓಕೆನಾ? ಆ ಪ್ಲೇಟ್ನ ತಗೊಂಡ್ಬಿಟ್ಟು ನೀವು ಕಲ್ಲುಪ್ಪು ಬರುತ್ತೆ ಅಲ್ವಾ? ಕಲ್ಲುಪ್ಪು ಅಂದ್ರೆ ಯಾರಿಗ್ ಗೊತ್ತಿಲ್ಲ, ಅದು ಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು ಅಂತ ಯಾರಿಗ್ ಗೊತ್ತಿಲ್ಲ ಅಲ್ವಾ? ನಮ್ಮ ಹಿಂದೂ ಧರ್ಮದಲ್ಲಿ ಲಕ್ಷ್ಮಿಗೆ ನಾವು ಎಷ್ಟು ಪ್ರಾಮುಖ್ಯತೆನ ಕೊಡ್ತೀವೋ ಹಾಗೇನೆ ಕಲ್ಲುಪ್ಪಿಗೂ ಕೂಡ ತುಂಬಾನೇ ಪ್ರಾಮುಖ್ಯತೆನ ಕೊಡ್ತೀವಿ. ಯಾಕಪ್ಪ ಅಂತಂದ್ರೆ ಇವರಿಗೆ lakshmi ದೇವಿಗೆ ಬಂದು ಕಲ್ಲುಪ್ಪು ಅನ್ನೋದು ತುಂಬಾನೇ ಪ್ರಿಯವಾದದ್ದು ಅಲ್ವಾ? ಯಾಕಂದ್ರೆ lakshmi ದೇವಿಯು ಕೂಡ ಸಮುದ್ರದಲ್ಲೇ ಉದ್ಭವವಾಗಿರೋದು, ಸೊ ಕಲ್ಲುಪ್ಪು ಕೂಡ ಸಮುದ್ರದಲ್ಲೇ ಉದ್ಭವವಾಗಿರೋದು ಅಲ್ವಾ? ಸೊ ಹಾಗಾಗಿ lakshmi ದೇವಿಗೆ ತುಂಬಾ ಪ್ರಿಯವಾದದ್ದು ಕಲ್ಲುಪ್ಪು. ಈ ಕಲ್ಲುಪ್ಪನ್ನ ನಾವು ಸಂಜೆ ಟೈಮು ಅಂತಂದ್ರೆ ಒಂದು ಟಿಪ್ಸ್ ಹೇಳ್ತೀನಿ ನಿಮ್ಗೆ ಇದ್ರ ಜೊತೆಗೇನೆ. ಸಂಜೆ ಟೈಮು ಯಾವುದೇ ಕಾರಣಕ್ಕೂ ಗೈಸ್ ನೀವು ಒಂದು ಕಲ್ಲುಪ್ಪನ್ನ ಕೊಡೋದಾಗ್ಲಿ, ಹಾಗೇನೆ ಒಂದು ಹಾಲು ಕೊಡೋದಾಗ್ಲಿ, ಒಂದು ಮಜ್ಜಿಗೆನ ಕೊಡೋದಾಗ್ಲಿ ಈ ತರ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಸಂಜೆ ಟೈಮು ಇದನ್ನ ನೀವು ಬೇರೆಯವ್ರಿಗೆ ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿ ತುಂಬಾನೇ ಆರ್ಥಿಕ ಅಂದ್ರೆ ಪ್ರಾಬ್ಲಮ್ಸು ಶುರುವಾಗುತ್ತೆ, ಹಣಕಾಸಿನ ಸಮಸ್ಯೆ ತುಂಬಾನೇ ಶುರುವಾಗುತ್ತೆ. ಹಾಗೇನೆ ಅಕಸ್ಮಾತ್ ಇನ್ನೊಂದು ಹೇಳ್ತೀನಿ, ಈ ಹಾಲೆಲ್ಲಾನು ನೀವು ಕೊಡಬಾರ್ದು. ಅಕಸ್ಮಾತ್ ಚಿಕ್ಕ ಮಕ್ಳಿಗೆ ಬೇಕು ಅಂದ್ರೆ ಬೇಕಾದ್ರೆ ನೀವು ಕೊಡ್ಬೋದು. ಈಗ ಬೇರೆಯವ್ರು ಬಂದ್ಬಿಟ್ಟು ನಮ್ಮ ಮನೇಲಿ ನೆಂಟರು ಬಂದಿದ್ದಾರೆ, ಸ್ವಲ್ಪ ಹಾಲು ಬೇಕಿತ್ತು ಕೊಡು ಅಂದ್ರೆ ದಯವಿಟ್ಟು ಸಂಜೆ ಮೇಲೆ ಕೊಡಕ್ ಹೋಗ್ಬೇಡಿ. ಮಕ್ಳಿಗೆ ಬೇಕು ಕೊಡು ಅಂತಂದ್ರೆ ಬೇಕಾದ್ರೆ ನೀವು ಕೊಡ್ಬೋದು, ಏನು ತೊಂದರೆ ಇಲ್ಲ, ಸರಿನಾ? ಸೊ ಈ ಕಲ್ಲುಪ್ಪನ್ನ ನೀವು ತಗೊಂಡು ಒಂದು ಮೂರು ಅಂದ್ರೆ ಒಂದು ಮುಷ್ಟಿ ಹಿಂಗೆ ಎತ್ಕೋತೀರ ಅಲ್ವಾ, ಹಿಂಗೆ ಕೈಯಲ್ಲಿ ಹಿಂಗೆ ಎತ್ಕೊಂಡು ಆ ಪ್ಲೇಟಿಗೆ ಅಂದ್ರೆ ಆ ಮಣ್ಣಿನ ಪ್ಲೇಟಿಗೆ ನೀವು 3 ಸಲ ಕಲ್ಲನ್ನ ಈ ಥರ ಕೈಯಲ್ಲಿ ಎತ್ಕೊಂಡು ಹಾಕ್ಬೇಕು, ಓಕೆನಾ? ಮುಷ್ಟಿ ಫುಲ್ಲು ಇಟ್ಕೊಳ್ಳಿ ಹಿಂಗೆ ಕಲ್ಲುಪ್ಪನ್ನ ಇಟ್ಕೊಂಡು ಆ ಪ್ಲೇಟ್ ಒಳಗಡೆಗೆ 3 ಸಲ ಅದನ್ನ ಹಾಕಿ, ಓಕೆನಾ? ಹಾಕಾದ್ಮೇಲೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಅದ್ರೊಳಗಡೆಗೆ ನೀವು ಸ್ವಲ್ಪ ಅರಿಶಿನ ಮತ್ತೆ ಕುಂಕುಮನ ಹಾಕ್ಬೇಕು ಆ ಕಲ್ಲು ಒಳಗಡೆಗೆ, ಸರಿನಾ? ಒಂದ್ ಚೂರು ಚೂರು, ಜಾಸ್ತಿ ಬೇಡ. ಈಗ ನಾವು ಪೂಜೆ ಮಾಡ್ಬೇಕಾದ್ರೆ ಯಾವ ರೀತಿ ನಾವು ದೇವ್ರ ಫೋಟೋಗೆ ಹಾಕ್ತೀವೋ ಅದೇ ರೀತಿ ಸುಮ್ಮನೆ ಒಂದ್ ಕೈಯಲ್ಲಿ ಇಟ್ಕೊಂಡು ಸ್ವಲ್ಪ ಅದನ್ನ ಅದ್ರ ಮೇಲೆ ಉದುರಿಸಿ, ಸರಿನಾ? ಇದನ್ನ ನೀವು ಸಂಜೆ ಮೇಲೆ ಮಾಡ್ಬೇಕು. ಉದುರಿಸ್ಬಿಟ್ಟು ಅದ್ರ ಜೊತೆಗೆ ಗಾಯ್ಸ್ ನೀವು 5 ಲವಂಗನ ಹಾಕ್ಬೇಕು ಅದ್ರ ಜೊತೆಗೆ, ಆಯ್ತಾ? 5 ಲವಂಗನ ತಗೊಳ್ಳಿ, ತಗೊಂಡು ಅದನ್ನು ಕೂಡ ಅದ್ರ ಮೇಲೆ ಅಂದ್ರೆ ಸೈಡಲ್ಲಿ ಹಾಕಿ, ಇಲ್ಲಾಂದ್ರೆ ಫುಲ್ಲು ಹಿಂಗೆ ಉದುರಿಸ್ತೀನಿ ಅಂದ್ರೆ ಉದುರಿಸಿ, ಏನೂ ತೊಂದರೆ ಇಲ್ಲ. ಇನ್ನು ಅದ್ರ ಜೊತೆಗೆ ನೀವು 5 ಏಲಕ್ಕಿನ ತಗೊಂಡು ಅದ್ರ ಮೇಲೆ ಮತ್ತೆ ಹಾಕಿ, ಸರಿನಾ? ಅದನ್ನ ಹಾಕಾದ್ಮೇಲೆ ನೀವು ಒಂದೊಂದು ರೂಪಾಯಿದು 5 ಕಾಯಿನ್ಸ್ನ ನೀವು ಮತ್ತೆ ಅದ್ರೊಳಗಡೆಗೆ ಹಾಕ್ಬೇಕಾಗತ್ತೆ, ಸರಿನಾ? ಕಲ್ಲುಪ್ಪನ ಒಂದು ಪ್ಲೇಟ್ ತಗೊಂಡು, ಒಂದು ಮಣ್ಣಿನ ಪ್ಲೇಟ್ನ ತಗೊಂಡು ಕಲ್ಲುಪ್ಪು ಹಾಕ್ತೀರಾ. 3 ಮುಷ್ಟಿ ಫುಲ್ ಒಂದು ಮುಷ್ಟಿ ಆಗುವಷ್ಟು 3 ಸಲ ಕಲ್ಲುಪ್ಪನ್ನ ಹಾಕ್ತೀರಾ. ಸ್ವಲ್ಪ ಅರ್ಶಿನ ಕುಂಕುಮ ಹಾಕ್ತೀರಾ. ಹಾಗೇನೆ 5 ಏಲಕ್ಕಿ, 5 ಲವಂಗ, ಹಾಗೇನೆ 1-1 ರೂಪಾಯಿದು 5 ಕಾಯಿನ್ಸ್ನ ಹಾಕ್ತೀರಾ. ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಅಕ್ಷತೆನೂ ಕೂಡ, ಅಕ್ಷತೆ ಕಾಳನ್ನ ಅದ್ರ ಮೇಲೆ ಸ್ವಲ್ಪ ಹಾಕ್ಬಿಟ್ಟು ನೀವು ಒಂದು ಹೂವನ್ನ ಅದಕ್ಕೆ ಮುಡಿಸ್ಬೇಕು, ಸರಿನಾ? ಮುಡಿಸ್ಬಿಟ್ಟು ನೀವು ದೇವ್ರ ಹತ್ರ ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕು, lakshmi ದೇವಿ ಹತ್ರ. ಹಾಗೇನೆ ಆ ಕಲ್ಲುಪ್ಪು ಮತ್ತೆ ಏನೇನು ಹಾಕಿದಿರ ನೀವು ಅದಕ್ಕೆಲ್ಲ ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕು, ಸರಿನಾ? ನಮ್ಮ ಮನೆಯಲ್ಲಿ ಈ ತರ ಆರ್ಥಿಕ ಪರಿಸ್ಥಿತಿ ಇದೆ, ಈ ತರ ಹಣಕಾಸಿನ ಸಮಸ್ಯೆ ಇದೆ, ನನಗೆ ಒಳ್ಳೇದು ಮಾಡ್ಕೊಡು ತಾಯಿ, ನಮಗೆ ನಮ್ಮ ಮನೆಯಲ್ಲಿ ಈ ತರ ಆರೋಗ್ಯ ಸಮಸ್ಯೆ ಇದೆ, ಈ ತರ ನಮ್ಮ ಮನೆಗೆ ಬೇರೆಯವ್ರದ್ದು ಕೆಟ್ಟ ದೃಷ್ಟಿ ಜಾಸ್ತಿ ಬೀಳ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ ನಮಗೆ, ಅಂದ್ರೆ ಈ ಥರ ಎಷ್ಟೇ ದುಡಿದ್ರು ಕೂಡ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ರೂ ಕೂಡ ಮನೆಯಲ್ಲಿ ನೆಮ್ಮದಿ ಇಲ್ಲ, ಮನೆಯಲ್ಲಿ ಕಿರಿಕಿರಿ, ಈ ಥರ ಒಂದು ನೆಗೆಟಿವಿಟಿ ಅನ್ನೋದು ಜಾಸ್ತಿ ಇದೆ ನಮ್ಮ ಮನೆಯಲ್ಲಿ, ಎಲ್ಲದಕ್ಕೂ ನನಗೆ ಪರಿಹಾರ ಬೇಕು, ನನಗೆ ಒಳ್ಳೇದು ಮಾಡ್ಕೊಡು ತಾಯಿ ಅಂತ ಅಂದ್ಬಿಟ್ಟು ನೀವು ಒಂದು ಅಂದರೆ ಪ್ಲೇಟಲ್ಲಿ ಇಟ್ಟಿರ್ತೀರಲ್ಲ ಉಪ್ಪಾಗಿರ್ಬೋದು ಎಲ್ಲದಕ್ಕೂ ಕೂಡ ನಮಸ್ಕಾರ ಮಾಡಿಕೊಂಡು ಅದ್ರ ಮುಂದೆ ಕೈ ಮುಗಿಬೇಕು. ನೀವು ಕೈ ಮುಗಿದ್ಬಿಟ್ಟು ಗಂಧದ ಕಡಿನ ಮತ್ತೆ ಕರ್ಪೂರನ ಅದಕ್ಕೆ ಬೆಳಗ್ಬೇಕು ಫಸ್ಟು, ಓಕೆನಾ? ಬೆಳಗ್ಬಿಟ್ಟು ನೀವು ದೇವರಿಗೆ ಅಂದರೆ ಆ ಪ್ಲೇಟಿಗೆ ಅದನ್ನ ಇಟ್ಕೊಂಡು ಕೈಯಲ್ಲಿ ಅಂದರೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿಕೊಂಡು ಈ ಥರ ಒಳ್ಳೇದಾಗ್ಲಿ ಕಣವ ನಮಗೆ ಅಂತ ಹೇಳ್ಬಿಟ್ಟು ನೀವು ಗಾಯ್ಸ್ ಮನೆಯಲ್ಲಿ ನೈಟು ಯಾರು ಕೂಡ ಇರಬಾರ್ದು ಅಂತಂದ್ರೆ ಇದ್ರೂ ಕೂಡ ತೊಂದರೆ ಇಲ್ಲ, ಆದರೆ ಅವ್ರಿಗೆ ಗೊತ್ತಾಗಬಾರ್ದು ನಾವು ಈ ಥರ ಒಂದು ತಂತ್ರನ ಮಾಡ್ತಾ ಇದೀವಿ ಅಂತ ಯಾವುದೇ ಕಾರಣಕ್ಕೂ ಅವ್ರಿಗೆ ಗೊತ್ತಾಗಬಾರ್ದು, ಸರಿನಾ? ಗೊತ್ತಾಗದೇ ಇರೋ ಥರ ನೀವು ಅದನ್ನು ತಗೊಂಡೋಗಿ ನಿಮ್ಮ ಮನೇಲಿರುವಂಥ ಬೀರು ಒಳಗಡೆ ಅದನ್ನ ಇಡಬೇಕಾಗತ್ತೆ, ಸರಿನಾ? ಆ ಪ್ಲೇಟ್ನ ಡೈರೆಕ್ಟಾಗಿ ಹಂಗೆ ತಗೊಂಡೋಗಿ ಯಾರು ಇಲ್ಲದಾಗ ಮಾಡಿದ್ರೆ ಒಳ್ಳೇದು, ಇಲ್ಲ ಮಲ್ಕೊಂಡ ಮೇಲೆ ಮಾಡಿದ್ರೆ ಒಳ್ಳೇದು. ಈಗ ಕೇಳ್ತಾರಲ್ವಾ ಮನೆಯಲ್ಲಿ ಏನ್ ಮಾಡ್ತಾ ಇದ್ದೀರಾ, ಏನ್ ಮಾಡ್ತಾ ಇದೀಯಮ್ಮ ಈ ಥರ. ನಾವೇ ಈಗ ನಾವಿರ್ತೀವಿ, ನಮ್ಮ ಮಕ್ಳು ಕೇಳ್ಬೋದು, ಇಲ್ಲಾಂದ್ರೆ ನಮ್ಮ ಹಸ್ಬೆಂಡೇ ಕೇಳ್ಬೋದು, ಮನೇಲಿ ಯಾರು ಇರ್ತಾರೆ ಹಿರಿಕರಾಗಿರ್ಬೋದು, ಎಲ್ಲ ಕೇಳ್ತಾರಲ್ವ ಏನ್ ಮಾಡ್ತಿದ್ಯಾ ಅಂತ. ಸುಮ್ಮನೆ ಆ ಥರ ಯಾರಿಗೂ ಕೂಡ ತೋರ್ಸಕ್ಕಂತೂ ಹೋಗ್ಬೇಡಿ, ಯಾರು ಇಲ್ಲದಾಗ ಮಾಡಿ, ಇಲ್ಲಾಂದ್ರೆ ಎಲ್ಲ ಮಲ್ಕೊಂಡ್ಮೇಲೆ ಮಾಡಿ, ಸರಿನಾ? ಸೊ ಅದನ್ನ ತಗೊಂಡೋಗ್ಬಿಟ್ಟು ನೀವು ಬೀರು ಒಳಗಡೆ ಇಡಬೇಕು. ಇಟ್ಬಿಟ್ಟು ಗಾಯ್ಸ್ ನೀವು ಮಾಮೂಲಿ ಸಂಕಲ್ಪ ಎಲ್ಲ ಮಾಡ್ಕೋತೀರಲ್ವಾ, ದೇವ್ರ ಹತ್ರ ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ತೀರಾ. ಮಾಡ್ಕೊಂಡು ನೀವು ಈಗ ಒಂದು ಸ್ಯಾಲ್ರಿನ ತಗೊಳ್ತೀರಾ ಅಂತ ಅನ್ಕೊಳ್ಳಿ. ಆ ಸ್ಯಾಲ್ರಿ ತಗೊಂಡೋಗ್ಬಿಟ್ಟು ಅದ್ರ ಮೇಲೆ ಇಡಬೇಕು ನೀವು. ಆ ಪ್ಲೇಟ್ ಮೇಲೆ ಇಟ್ಬಿಟ್ಟು ಆ ಥರ ಇಟ್ಟಾಗ ಗಾಯ್ಸ್ ಏನಾಗುತ್ತೆ ಅಂದರೆ, ನೀವು ಅನಾವಶ್ಯಕವಾಗಿ ನೀವು ಖರ್ಚಾಗ್ತಾ ಇರುತ್ತಲ್ವಾ, ಅದೆಲ್ಲ ಸ್ವಲ್ಪ ಸ್ವಲ್ಪ ಸಾಲ್ವ್ ಆಗುತ್ತೆ. ಹಾಗೇನೆ ನೀವೇನಾದರೂ ವ್ಯಾಪಾರ ಮಾಡ್ತಾ ಇದ್ರೆ ವ್ಯಾಪಾರ ಮಾಡಿದ್ಮೇಲೆ ಬಂದಿರೋ ದುಡ್ಡನ್ನ ತಗೊಂಡು ಬಂದು ಅದ್ರ ಮೇಲೆ ಇಡಿ, ಸರಿನಾ? ಇಟ್ಟಾಗ ಆ ದುಡ್ಡು ದುಪ್ಪಟ್ಟು ಹೆಚ್ಚಾಗ್ತಾ ಹೋಗುತ್ತೆ, ಸರಿನಾ? ಒಂದು ಹಣಕಾಸಿನ ಸಮಸ್ಯೆ ಆಗಿರಬಹುದು, ಏನೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಸಾಲ್ವ್ ಆಗ್ತಾ ಹೋಗುತ್ತೆ ಮನೆಯಲ್ಲಿ, ಸರಿನಾ? ಈ ಒಂದು ಚಿಕ್ಕ ತಂತ್ರನ ಮಾಡಿ ಗಾಯ್ಸ್, ನಿಜವಾಗ್ಲೂ 100% ನೀವು ಸಕ್ಸಸ್ ಪಟ್ಟೆ ಬರ್ತೀರಾ, ಹಾಗೆ ಆಗುತ್ತೆ. ಯಾಕಂದ್ರೆ ನಾನು ಕೂಡ ಅದನ್ನ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಂದ್ರೆ ನಾನು ನಿಮ್ಗೆ ಈಗ ದೇವರೇ ನನ್ನ ಕಡೆಯಿಂದ ನಿಮ್ಗೆ ಹೇಳಿಸ್ತಾ ಇರ್ಬೋದು ಅಲ್ವಾ, ಅಂತಂದ್ರೆ ನೀನ್ ತುಂಬಾ ಪ್ರಾಬ್ಲಮ್ ಅಲ್ಲಿ, ಅವರು ಈ ತರ ಪ್ರಾಬ್ಲಮ್ ಅಲ್ಲಿ ಇದ್ದಾರೆ ಅಂತ ಅಂದ್ಬಿಟ್ಟು ನೀವು ನನ್ನ ವಿಡಿಯೋಸ್ನ ನೋಡೋ ತರ ಮಾಡಿ ದೇವರೇ ನಿಮ್ಗೆ ಹೇಳಿಸ್ತಾ ಇರ್ಬೋದು, ಈ ತರ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗ್ಲಿ ಅಂತ ಹೇಳಿಸ್ತಾ ಇರ್ಬೋದು ಅಲ್ವಾ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನನ್ನ ವೀವರ್ಸ್ ಹಾಗೇನೆ ನನ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲ ನಮ್ಮ ಫ್ಯಾಮಿಲಿಯವರಲ್ವಾ. ಸೊ ಕಷ್ಟ ನಮ್ಮೊಬ್ರಿಗೆಲ್ಲ ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ನಮ್ಮೊಬ್ರಿಗೆ ಸಾಲ್ವ್ ಆಗ್ಬಿಟ್ರೆ ಆಗಲ್ಲ ಅಲ್ವಾ. ನಿಮ್ಗೂ ಕೂಡ ಸಾಲ್ವ್ ಆಗ್ಬೇಕು, ನಿಮ್ಗೂ ಕೂಡ ಒಳ್ಳೇದಾಗ್ಬೇಕು, ಮನೆಯಲ್ಲಿ ನೀವು ಖುಷಿ ಖುಷಿಯಾಗಿ ಇರ್ಬೇಕು ಅಲ್ವಾ. ಸೊ ಹಾಗಾಗಿ ನನಗೆ ಗೊತ್ತಿರೋ ಒಂದು ಚಿಕ್ಕ ತಂತ್ರದ ಬಗ್ಗೆ ಹೇಳಿದ್ದೀನಿ ಅಷ್ಟೇ. ತುಂಬಾ ದೊಡ್ಡದು ದುಡ್ಡು ಖರ್ಚೆಲ್ಲ ಮಾಡುವಂಥದ್ದು ನಾನೇನು ಹೇಳಲ್ಲ ಗೈಸ್, ಓಕೆನಾ. ಹಾಗೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲ್ನಲ್ಲಿ ಗೈಸ್ ನಂದು ಏನಂತ ಅಂದ್ರೆ ನನ್ನ ಎಕ್ಸ್ಪೀರಿಯನ್ಸ್, ಹಾಗೇನೆ ನನ್ನ ಸುತ್ತಮುತ್ತ ಇರುವ ಜನಗಳು, ಅಂದ್ರೆ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಫ್ಯಾಮಿಲಿ ಆಗಿರಬಹುದು, ಅವರ ಎಕ್ಸ್ಪೀರಿಯನ್ಸ್ನ ತಗೊಂಡು ಮಾತ್ರ ನಾನು ಶೇರ್ ಮಾಡೋದು ಆಯ್ತಾ. ಸುಮ್ಮನೆ ಏನೇನೋ ಹೇಳೋದಿಲ್ಲ. ನಮಗೆ ಅದು ವರ್ಕೌಟ್ ಆಯ್ತಾ, ಆ ಎಕ್ಸ್ಪೆರಿಮೆಂಟ್ ಮಾಡಿದ್ಮೇಲೆ ನಮಗೆ ಒಳ್ಳೇದಾಯ್ತಾ ಅಂತ ನೋಡಿಕೊಂಡು ನಾನು ಅದನ್ನ ನಿಮ್ಮ ಜೊತೆ ಶೇರ್ ಮಾಡೋದು, ಓಕೆನಾ. ಸುಮ್ಮನೆ ಏನೇನೋ ಹಾಕ್ಬಿಟ್ಟು ಆಮೇಲೆ ನಿಮ್ಗೆ ಅದು ಸಕ್ಸಸ್ ಆಗಲಿಲ್ಲ ಅಂತಂದ್ರೆ ಆಮೇಲೆ ನನ್ನ ಬೈಕೊಳ್ಳೋದು ನೀವು, ಅದೆಲ್ಲ ಚೆನ್ನಾಗಿರೋದಿಲ್ಲ ಅಲ್ವಾ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಲೈಕ್ ಕೊಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೀವೇನು ಕಳ್ಕೊಳ್ಳಲ್ಲ ಅಲ್ವಾ. ಸೊ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುತ್ತೆ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.